ಆನೇಕಲ್ ತಾಲೂಕಿನ ದೊಮ್ಮಸಂದ್ರ ಗ್ರಾಮದ ಮುತ್ತಾನಲ್ಲೂರು ಕ್ರಾಸ್ನಲ್ಲಿ ನೂತನ ಟ್ರಾಫಿಕ್ ಸಿಗ್ನಲ್ ಲೈಟ್ಗೆ ಚಾಲನೆ ನೀಡಿದ ಶಾಸಕ ಬಿ ಶಿವಣ್ಣನವರು. ಇನ್ನು ಕಾರ್ಯಕ್ರಮದಲ್ಲಿ ಸರ್ಜಾಪುರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ನವೀನ್ ಕುಮಾರ್, ಮುಖಂಡರಾದ ದೊಮ್ಮಸಂದ್ರ ವಿಕಾಸ್ ರೆಡ್ಡಿ, ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ನರೇಶ್, ಉಪಾಧ್ಯಕ್ಷೆ ಜಯಲಕ್ಷ್ಮಿ ನಾಗರಾಜ್, ಮುಖಂಡರಾದ ಟಿಸಿ ಹಳ್ಳಿ ಸುಶೀಲಮ್ಮ, ದೊಮ್ಮಸಂದ್ರ ಜಯದೇವ್, ರವೀಂದ್ರ, ಧನಲಕ್ಷ್ಮಿ, ನಾರಾಯಣಸ್ವಾಮಿ ಮೊದಲಿಯಾರ್, ದೊಮ್ಮಸಂದ್ರ ಗ್ರಾಮ ಪಂಚಾಯಿತಿ ಸದಸ್ಯರು, ಸ್ಥಳೀಯ ಮುಖಂಡರು ಭಾಗವಹಿಸಿದ್ದರು.
ಮುತ್ತಾನಲ್ಲೂರು ಕ್ರಾಸಲ್ಲಿ ಎಲ್ಲ ಸಿಗ್ನಲ್ಸ್ನ ಅಳವಡಿಸಿದ್ದೀವಿ. ತುಂಬ ದಿನಗಳಿಂದ ಇಲ್ಲಿ ತುಂಬ ಟ್ರಾಫಿಕ್ ಸಮಸ್ಯೆ ಇತ್ತು. ಸಾರ್ವಜನಿಕರು ಎಲ್ಲರೂ ಕೂಡ ಇದರಿಂದ ಈಗ ಈ ಸಿಗ್ನಲ್ ಅಳವಡಿಸಿರೋದ್ರಿಂದ ಇಲ್ಲಿ ಟ್ರಾಫಿಕ್ ಸಮಸ್ಯೆನ ನಿವಾರಣೆ ಮಾಡ್ಬೋದು. ಮುಂದೇನೂ ಕೂಡ ಈ ದೊಮ್ಮಸಂದ್ರ ಸರ್ಕಲಲ್ಲಿ ಅದೇ ಥರ ಇದೆ, ಮತ್ತು ಸರ್ಜಾಪುರ ಸರ್ಕಲಲ್ಲೂ ಅದೇ ಥರ ಇದೆ. ಅದನ್ನು ಕೂಡ ಮಾಡಲಿಕ್ಕೆ ನಾನು ಇನ್ಸ್ಪೆಕ್ಟ್ರಿಗೆ ಹೇಳಿದ್ದೀನಿ. ನಮ್ಮ ಕಡೆಯಿಂದ ಏನಾದರೂ ನೀವು ಫಂಡ್ಸು ಗಿಂಡ್ಸ್ ಏನಾದ್ರು ಇರಬೇಕಂತಿದ್ರು ಕೂಡ ಸಹಕಾರ ಕೊಡ್ತೀವಿ, ಅದನ್ನು ನೀವು ಕಾರ್ಯಗತ ಮಾಡಲಿಕ್ಕೆ ಕ್ರಮ ತಗೊಳ್ಳಿ ಅಂತ ಹೇಳಿದ್ದೀನಿ. ಅದು ಆಗಬೇಕು. ಸ ದೊಮ್ಮಸಂದ್ರ ಸರ್ಕಲು ಮತ್ತು ಸರ್ಜಾಪುರ ಸರ್ಕಲ್ ಆಗಬೇಕು. ನಮ್ಮ ಕಡೆಗೆ ಅತ್ತಿಬೆಲೆಯಲ್ಲಿ ಆಗಬೇಕು, ಚಂದಾಪುರ ಆಗಬೇಕು. ಈ ಥರ ಒಂದು ಐದಾರು ಕಡೆ ಇದೆ. ಒಂದು ಹಂತ ಹಂತವಾಗಿ ಒಂದೊಂದಾಗಿ ಒಂದೊಂದಾಗಿ ಈ ಟ್ರಾಫಿಕ್ ಸಮಸ್ಯೆ ನಿವಾರಣೆ ಮಾಡಲಿಕ್ಕೆ ಪ್ರಯತ್ನವನ್ನು ಪಡ್ತೀವಿ. ಯಾಕಂದರೆ ನಮ್ಮದು ಬೆಳೆ ಬೆಳವಣಿಗೆ ಆಗ್ತಾ ಇರ್ತಕ್ಕಂಥ ಒಂದು ಪ್ರದೇಶ ಆಗಿರೋದ್ರಿಂದ ತುಂಬ ಟ್ರಾಫಿಕ್ಕು, ಗಾಡಿಗಳು, ವೆಹಿಕಲ್ಸ್ ಜಾಸ್ತಿ ಆಗ್ತಾ ಇದೆ, ವಿಲಾಸ್ ಜಾಸ್ತಿ ಆಗಿದೆ, ಅಪಾರ್ಟ್ಮೆಂಟ್ಸ್ ಜಾಸ್ತಿ ಆಗಿದೆ, ಸೈಟ್ಗಳು ಜಾಸ್ತಿ ಆಗಿದ್ದಾವೆ. ಆದ್ದರಿಂದ ಜಾಸ್ತಿ ವೆಹಿಕಲ್ಸ್ ಕೂಡ ಜಾಸ್ತಿ ಆಗಿ ಸಮಸ್ಯೆ ಆಗ್ತಾಯಿದೆ. ಇನ್ನು ಮುಂದಿನ ದಿನಗಳಲ್ಲಿ ಅದು ಒಂದೊಂದಾಗಿ ಒಂದೊಂದಾಗಿ ಈ ಸಿಗ್ನಲ್ನ ಅಳವಡಿಸೋದ್ರ ಮುಖಾಂತರ ಕ್ರಮ ತಗೋತೀವಿ.
ನಲ್ಲೂರು ಕ್ರಾಸ್ನಲ್ಲಿ ಒಂದು ಸಿಗ್ನಲ್ ಲೈಟ್ನ ಅಳವಡಿಕೆ ಮಾಡಿದ್ದಾರೆ. ಏನು ಇವತ್ತು ನಮ್ಮ ಸರ್ಕಲ್ ಇನ್ಸ್ಪೆಕ್ಟ್ರಾದ ನವೀನ್ ಕುಮಾರ್ ನೇತೃತ್ವದಲ್ಲಿ, ನಮ್ಮ ಶಾಸಕರಾದ ಬಿ ಶಿವಣ್ಣನವರ ನೇತೃತ್ವದಲ್ಲಿ ನಮ್ಮ ಟ್ರಾಫಿಕ್ ತುಂಬ ಜಾಮ್ ಆಗ್ತಾ ಇರೋ ಮುಖಾಂತರ ಈ ಸಿಗ್ನಲ್ನ ಅಳವಡಿಸಿದ್ದಾರೆ. ಮತ್ತು ಈ ನಮ್ಮ ಆನೇಕಲ್ ತಾಲೂಕಿನಲ್ಲಿ ಅತ್ತಿಬೆಲೆ, ಸರ್ಜಾಪುರ, ದೊಮ್ಮಸಂದ್ರ ಸರ್ಕಲ್ಲು ಇಲ್ಲೆಲ್ಲನೂ ಸಿಗ್ನಲ್ನ ಹಾಕೋ ಥರ ಸರ್ಕಲ್ ಇನ್ಸ್ಪೆಕ್ಟ್ರಿಗೆ ನಮ್ಮ ಶಾಸಕರು ತಿಳಿಸಿದ್ದಾರೆ ಈಗಾಗಲೇ. ಮತ್ತು ಅದೆಲ್ಲ ಕಾರ್ಯಕ್ರಮ ಕ ಮುಂದೆ ಮುಂದಕ್ಕೆ ಆಗುತ್ತೆ ಅಂತ ಹೇಳ್ತಾ, ಏನು ಇವತ್ತಿನ ದಿವಸ ಎಲ್ಲ ಇಲ್ಲಿ ಸ ಸೇರಿದ್ರ ಜನಗಳಿಗೆ, ಎಲ್ಲ ಲೀಡರ್ಸ್ಗೂ, ಸದಸ್ಯರುಗಳಿಗೂ, ಅಧ್ಯಕ್ಷರುಗಳಿಗೂ ಮತ್ತು ಮುಖಂಡರುಗಳಿಗೂ ಎಲ್ಲರಿಗೂ ನಾನು ಒಂದು ಸುತ್ತ ಏನು ಶಾಸಕರು ಈಗ ಏನು ಕೆಲಸಗಳ ಕಾರ್ಯಗಳು ಬೇಕು ಮಾಡಿದ್ದಾರೆ. ಮೂರು ಸಾರಿ ಗೆದ್ದು ಅವರು ವಿಜೇತರಾಗಿದ್ದಾರೆ. ಮತ್ತು ಮುಂಬರುವ ಎಲೆಕ್ಷನ್ಗೆ ಎಂ ಪಿ ಎಲೆಕ್ಷನ್ ಬರುತ್ತೆ, ಎಲ್ಲ ವೋಟರ್ಸ್ಗಳು ಗಮನಿಸ್ಕೊಂಡು ಯಾರಿಗೆ ಮತ ಕೊಟ್ಟರೆ ಇವ್ರ ಕೆಲಸಗಳು ಮಾಡ್ತಾರೆ ಅನ್ನೋದನ್ನು ಗುರುತಿಸ್ಕೊಂಡು ಏನು ನಮ್ಮ ಕಾಂಗ್ರೆಸ್ ಪಾರ್ಟಿಯಿಂದ ಡಿ ಕೆ ಸುರೇಶ್ ಅಣ್ಣ ಅವ್ರಿಗೆ ಟಿಕೆಟ್ ಬೇಕು ಅಂತ ನಾವು ಕೇಳ್ತಾ ಇದ್ದೀವಿ. ಅವ್ರಿಗೆ ಕೊಡೋದು ಕೊಟ್ಟು ಅವ್ರಿಗೆ ಜಯಿಸಿಲ್ಲ ನಮ್ಗೆ ಮಾಡಬೇಕು ಅಂತ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತೀನಿ. ಮತ್ತೊಮ್ಮೆ ನಮ್ಮ ನವೀನ್ ಸರ್ಗೂ ಮತ್ತು ಶಿವಣ್ಣ ಸರ್ಗೂ ನಾನು ವಂದಿಸ್ತೀನಿ. ಇಲ್ಲಿ ನೆರೆದಿರೋರ್ಗೆ ಎಲ್ಲರಿಗೂ ಒಂದು ಸುತ್ತ, ಮತ್ತು ನಮ್ಮ ಅಪಾರ್ಟ್ಮೆಂಟ್ ಅವರು ಬಂದಿದ್ದರು, ಅವ್ರಿಗೂ ನಾನು ಒಂದು ಸುತ್ತ ನಾನು ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.
ದೊಮ್ಮಸಂದ್ರ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಹನ್ನೆರಡನೇ ವಾರ್ಡು ಮುತ್ತನೂರು ಕ್ರಾಸು. ಇಲ್ಲಿ ಜನಗಳಿಗೆ ತುಂಬ ಸಂಕಷ್ಟ ಆಗ್ತಾ ಇತ್ತು. ತುಂಬ ಟ್ರಾಫಿಕ್ ಕಿರಿಕಿರಿ ಇವೆಲ್ಲ ಮನಗಂಡು ಆನೇಕಲ್ ತಾಲೂಕಿನ ಜನಪ್ರಿಯ ಶಾಸಕರಾದ ಶ್ರೀ ಸನ್ಮಾನ್ಯ ಬಿ ಶಿವಣ್ಣನವರು ಮತ್ತು ನಮ್ಮ ಸರ್ಜಾಪುರ ಪೊಲೀಸ್ ಠಾಣೆಯ ಸರ್ಕಲ್ ಇನ್ಸ್ಪೆಕ್ಟರ್ ಸಾಹೇಬರು ನವೀನ್ ಕುಮಾರ್ ಸಾಹೇಬರು ಮತ್ತು ಅವರ ಸಿಬ್ಬಂದಿ ಮತ್ತು ದೊಮ್ಮಸಂದ್ರ ಗ್ರಾಮದ ಪಂಚಾಯತಿ ಸದಸ್ಯರುಗಳು, ಅಧ್ಯಕ್ಷರುಗಳು ಮತ್ತು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತ ಬಂಧುಗಳು, ಹಿರಿಯ ಮುಖಂಡರು ಎಲ್ಲರೂ ಈ ಒಂದು ಸಿಗ್ನಲ್ ಚಾಲನಾ ಕಾರ್ಯಕ್ರಮಕ್ಕೆ ಬಂದು ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿ ಮಾಡಿದ್ದಾರೆ. ಎಲ್ರಿಗೂ ನಮ್ಮ ದೊಮ್ಮಸಂದ್ರ ಗ್ರಾಮದ ಪರವಾಗಿ ಅನಂತ ಅನಂತ ಧನ್ಯವಾದಗಳನ್ನು ಹೇಳ್ತೀನಿ.
ಏನು ಮುತ್ತನಲ್ಲೂರು ಕ್ರಾಸಲ್ಲಿ ತುಂಬ ದಿನಗಳಿಂದ ನಮಗೆ ಈ ಟ್ರಾಫಿಕ್ ಸಮಸ್ಯೆ ಆಗಿತ್ತು. ಈ ಸಮಸ್ಯೆಗೆ ಪರಿಹಾರವಾಗಿ ನಮ್ಮ ಸರ್ಜಾಪುರ ಸರ್ಕಲ್ ಇನ್ಸ್ಪೆಕ್ಟರ್ ಆದಂಥ ನವೀನ್ ಕುಮಾರ್ ಮತ್ತು ಪೂ- ಪೂರ್ಣ ಪೊಲೀಸ್ ಸಿಬ್ಬಂದಿ ವಿಶೇಷ ಕಾಳಜಿ ವಹಿಸಿ ಶಾಸಕರ ಸಹಯೋಗದಿಂದ ಇವತ್ತು ಮುತ್ತನಲ್ಲೂರು ಕ್ರಾಸಲ್ಲಿ ಸಿಗ್ನಲ್ಗಳನ್ನು ಇನ್ಸ್ಟಾಲ್ ಮಾಡಿದ್ದಾರೆ. ಇದರಿಂದ ಇಲ್ಲಿ ಏನು ವಾಹನಗಳಲ್ಲಿ ಹೋಗ್ತಕ್ಕಂಥ ಎಲ್ಲ ಜನರ ಒಂದು ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತಕ್ಕಂಥದ್ದು ಇವತ್ತು ನಮ್ಗೆ ಭಾಳ ಸಂತೋಷ ಆಯಿತು. ಇದೇ ಇದೇ ಇದರ ಜೊತೆಗೆ ನಾವು ಮ- ಮಾನ್ಯ ಶಾಸಕರಲ್ಲಿ ದೊಮ್ಮಸಂದ್ರ ಸರ್ಕಲ್ಲು ಮತ್ತು ಸರ್ಜಾಪುರ ಸರ್ಕಲ್ನಲ್ಲಿ ಏನು ಇವತ್ತೇನು ಟ್ರಾಫಿಕ್ ಸಮಸ್ಯೆ ಇದೆ, ಅದ್ರ ಕುರಿತು ಮಾತನಾಡಿದಾಗ ಅವರು ಇಲ್ಲ, ಅದನ್ನು ಸಹಿತ ಮುಂದಿನ ದಿನಗಳ ಬಗೆಹರಿಸ್ತೀವಿ ಅಂತ ಹೇಳ್ಬಿಟ್ರು. ಇದಕ್ಕೆ ಏನು ಸಹಕಾರ ಕೊ- ಕೊಟ್ಟಂತ ಆ, ನಮ್ಮ ನ- ನವೀನ್ ಕುಮಾರ್ ಸರ್ ಮತ್ತು ಪೊಲೀಸ್ ಸಿಬ್ಬಂದಿ ಇಲಾಖೆ ಮತ್ತು ಶಾಸಕರಿಗೆ ನಮ್ಮ ಸರ್ಜಾಪುರ ರೆಸಿಡೆಂಟ್ ವೆಲ್ಫೇರ್ ಅಸೋಸಿಯೇಷನ್ ಮುಖಾಂತರ ನಾವು ತುಂಬ ಹೃದಯದ ಧನ್ಯವಾದಗಳನ್ನು ಅರ್ಪಿಸ್ತೇವೆ.